ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮಗೆ ಅವಿನಾಶಿ ಜ್ಞಾನರತ್ನಗಳ ದಾನ ಕೊಡ್ತಾರೆ. ಅದನ್ನು ನೀವು ಅನ್ಯರಿಗೆ ದಾನ ಮಾಡ್ತಾ ಇರಿ. ಈ ದಾನದಿಂದಲೇ ಸದ್ಗತಿಯಾಗುವುದು. ಶಿವಭಗವಾನುವಾಚ. ಎದ್ದೇಳಿ ಪ್ರಿಯತಮೆಯರೇ, ಎದ್ದೇಳಿ. ಇದನ್ನು ತಂದೆ ತಿಳಿಸಿದ್ದಾರೆ. ಮನುಷ್ಯರಿಗಾಗಲಿ ದೇವತೆಗಳಿಗಾಗಲಿ ಭಗವಂತನೆಂದು ಹೇಳಲಾಗೋದಿಲ್ಲ. ಏಕೆಂದರೆ ಇವರಿಗೆ ಸಾಕಾರ ರೂಪವಿದೆ. ಬಾಕಿ ಪರಮಪಿತ ಪರಮಾತ್ಮನಿಗೆ ಆಕಾರಿ ರೂಪವಾಗಲಿ ಸಾಕಾರಿ ರೂಪವಾಗಲಿ ಇಲ್ಲ. ಆದ್ದರಿಂದ ಅವರಿಗೆ ಶಿವ ಪರಮಾತ್ಮಾಯ ನಮಃ ಎಂದು ಹೇಳ್ತಾರೆ. ಜ್ಞಾನಸಾಗರ ಅವರೊಬ್ಬರೇ ಆಗಿದ್ದಾರೆ. ಯಾವುದೇ ಮನುಷ್ಯರಲ್ಲಿ ಜ್ಞಾನವಿರಲು ಸಾಧ್ಯವಿಲ್ಲ. ಯಾವುದರ ಜ್ಞಾನ? ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ. ಆತ್ಮ ಮತ್ತು ಪರಮಾತ್ಮನ ಈ ಜ್ಞಾನ ಯಾರಲ್ಲಿಯೂ ಇಲ್ಲ. ಆದ್ದರಿಂದ ತಂದೆ ಬಂದು ಜಾಗೃತಗೊಳಿಸ್ತಾರೆ. ಹೇ ಪ್ರಿಯತಮೆಯರೇ, ಹೇ ಭಕ್ತನೀಯರೇ, ಎದ್ದೇಳಿ. ಸ್ತ್ರೀ ಅಥವಾ ಪುರುಷರೆಲ್ಲರೂ ಭಕ್ತಿಯನೇ ಭಕ್ತಿನೀಯರಾಗಿದ್ದಾರೆ. ಭಗವಂತನನ್ನು ನೆನಪು ಮಾಡ್ತಾರೆ. ವಧುಗಳೆಲ್ಲರೂ ಒಬ್ಬ ವರನನ್ನು ನೆನಪು ಮಾಡ್ತಾರೆ. ಪ್ರಿಯತಮೆಯರಾದ ಆತ್ಮರೆಲ್ಲರೂ ಪರಮಪಿತ ಪರಮಾತ್ಮನಾದ ಪ್ರಿಯತಮನನ್ನು ನೆನಪು ಮಾಡ್ತಾರೆ. ಎಲ್ಲರೂ ಸೀತೆಯರಾಗಿದ್ದಾರೆ. ಒಬ್ಬ ಪರಮಪಿತ ರಾಮನಾಗಿದ್ದಾರೆ. ರಾಮ ಶಬ್ದವನ್ನು ಏಕೆ ಹೇಳ್ತಾರೆ? ರಾವಣ ರಾಜ್ಯವೂ ಇದೆಯಲ್ಲವೇ? ಇದರ ಹೋಲಿಕೆಯಲ್ಲಿ ರಾಮರಾಜ್ಯವೆಂದು ಹೇಳಲಾಗ್ತದೆ. ರಾಮ ತಂದೆಯಾಗಿದ್ದಾರೆ, ಅವರಿಗೆ ಈಶ್ವರನೆಂದು ಹೇಳ್ತಾರೆ, ಭಗವಂತನೆಂದೂ ಹೇಳ್ತಾರೆ. ಅವರ ಮೂಲ ಹೆಸರಾಗಿದೆ ಶಿವ. ಅಂದಾಗ ಅವರು ಈಗ ತಿಳಿಸ್ತಾರೆ, ಎದ್ದೇಳಿ ಪ್ರಿಯತಮೆಯರೇ, ಈಗ ನವಯುಗ ಬರುತ್ತಿದೆ, ಹಳೆಯದ್ದು ಸಮಾಪ್ತಿಯಾಗ್ತಿದೆ. ಈ ಮಹಾಭಾರತ ಯುದ್ಧದ ನಂತರ ಸತ್ಯಯುಗ ಸ್ಥಾಪನೆಯಾಗ್ತದೆ ಮತ್ತು ಈ ಲಕ್ಷ್ಮೀನಾರಾಯಣರ ರಾಜ್ಯವಾಗ್ತದೆ.
ಹಳೆಯ ಕಲಿಯುಗ ಸಮಾಪ್ತಿಯಾಗುತ್ತಿದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ, ಕುಂಭಕರ್ಣನ ನಿದ್ದೆಯನ್ನು ಬಿಡಿ, ಈಗ ಕಣ್ಣನ್ನು ತೆರೆಯಿರಿ. ಹೊಸ ಪ್ರಪಂಚ ಬರುತ್ತಿದೆ. ಹೊಸ ಪ್ರಪಂಚಕ್ಕೆ ಸ್ವರ್ಗ ಸತ್ಯಯುಗವೆಂದು ಕರೆಯಲಾಗ್ತದೆ. ಇದು ಹೊಸ ಮಾರ್ಗವಾಗಿದೆ. ಮನೆ ಹಾಗೂ ಸ್ವರ್ಗದಲ್ಲಿ ಹೋಗುವ ಈ ಮಾರ್ಗವನ್ನು ಯಾರೂ ತಿಳಿದುಕೊಂಡಿಲ್ಲ. ಸ್ವರ್ಗವೇ ಬೇರೆಯಾಗಿದೆ, ಶಾಂತಿಧಾಮವೇ ಬೇರೆಯಾಗಿದೆ. ಅಲ್ಲಿ ಆತ್ಮಗಳಿರ್ತಾರೆ. ಎದ್ದೇಳಿ, ನೀವು ರಾವಣ ರಾಜ್ಯದಲ್ಲಿ ಪತಿತರಾಗಿದ್ದೀರೆಂದು ಈಗ ತಂದೆ ಹೇಳ್ತಾರೆ. ಈ ಸಮಯದಲ್ಲಿ ಒಬ್ಬರೂ ಪವಿತ್ರ ಆತ್ಮನಿರಲು ಸಾಧ್ಯವಿಲ್ಲ. ಪುಣ್ಯಾತ್ಮರೆಂದು ಹೇಳೋದಿಲ್ಲ. ಭಲೆ ಮನುಷ್ಯರು ದಾನ ಪುಣ್ಯ ಮಾಡ್ತಾರೆ, ಆದರೆ ಒಬ್ಬರೂ ಪವಿತ್ರ ಆತ್ಮಗಳಿಲ್ಲ. ಇಲ್ಲಿ ಕಲಿಯುಗದಲ್ಲಿ ಪತಿತ ಆತ್ಮಗಳಾಗಿದ್ದಾರೆ, ಸತ್ಯಯುಗದಲ್ಲಿ ಪಾವನ ಆತ್ಮಗಳಿರ್ತಾರೆ. ಆದ್ದರಿಂದ ಹೇಳ್ತಾರೆ, ಹೇ ಶಿವತಂದೆಯೇ, ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ. ಇದು ಪವಿತ್ರತೆಯ ಮಾತಾಗಿದೆ. ಈ ಸಮಯದಲ್ಲಿ ತಂದೆ ಬಂದು ನೀವು ಮಕ್ಕಳಿಗೆ ಅವಿನಾಶಿ ಜ್ಞಾನರತ್ನಗಳ ದಾನ ಕೊಡ್ತಾರೆ. ನೀವು ಸಹ ಅನ್ಯರಿಗೆ ದಾನ ಮಾಡ್ತಾ ಇರಿ. ಆಗ ಪಂಚವಿಕಾರಗಳ ಗ್ರಹಣ ಬಿಟ್ಟು ಹೋಗುವುದೆಂದು ತಿಳಿಸ್ತಾರೆ. ಈ ಐದು ವಿಕಾರಗಳ ದಾನವನ್ನು ಕೊಟ್ಟಿದ್ದೇ ಆದರೆ ದುಃಖದ ಗ್ರಹಣ ಬಿಡುಗಡೆಯಾಗುವುದು. ಪವಿತ್ರರಾಗಿ ಸುಖಧಾಮದಲ್ಲಿ ಹೋಗುವಿರಿ. ಐದು ವಿಕಾರಗಳಲ್ಲಿ ಮೊಟ್ಟ ಮೊದಲನೆಯದ್ದು ಕಾಮವಾಗಿದೆ. ಅದನ್ನು ಬಿಟ್ಟು ಪವಿತ್ರರಾಗಿ, ಹೇ ಪತಿತ ಪಾವನ, ನಮ್ಮನ್ನು ಪಾವನ ಮಾಡಿ ಎಂದು ತಾವಾಗಿಯೇ ಹೇಳ್ತಾರೆ. ಪತಿತರೆಂದು ವಿಕಾರಿಗಳಿಗೆ ಹೇಳಲಾಗ್ತದೆ. ಈ ಸುಖ ಮತ್ತು ದುಃಖದ ಆಟ ಭಾರತಕ್ಕಾಗಿಯೇ ಇದೆ. ತಂದೆ ಭಾರತದಲ್ಲಿಯೇ ಬಂದು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡ್ತಾರೆ. ಮತ್ತೆ ಇವರ ಚರಿತ್ರೆಯನ್ನು ಕುಳಿತು ತಿಳಿಸಿಕೊಡ್ತಾರೆ. ಇವರೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದಾರೆ, ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದಾರೆ. ನೀವು ಎಲ್ಲರಿಗೆ ಪವಿತ್ರರಾಗುವ ಯುಕ್ತಿ ತಿಳಿಸುತ್ತೀರಿ. ನೀವು ಬ್ರಹ್ಮಕುಮಾರ ಕುಮಾರಿಯರು ವಿಕಾರದಲ್ಲಿ ಹೋಗಲು ಸಾಧ್ಯವಿಲ್ಲ. ನೀವು ಬ್ರಾಹ್ಮಣರದ್ದು ಇದೊಂದೇ ಜನ್ಮವಾಗಿದೆ. ದೇವತಾವರ್ಣದಲ್ಲಿ ನೀವು ಇಪ್ಪತ್ತೊಂದು ಜನ್ಮಗಳನ್ನು ತೆಗೆದುಕೊಳ್ತೀರಿ. ವೈಶ್ಯ ಶೂದ್ರ ವರ್ಣಗಳಲ್ಲಿ ಅರವತ್ಮೂರು ಜನ್ಮಗಳನ್ನು ತೆಗೆದುಕೊಳ್ತೀರಿ. ಬ್ರಾಹ್ಮಣ ವರ್ಣದಲ್ಲಿ ಇದೊಂದೇ ಅಂತಿಮ ಜನ್ಮವಾಗಿದೆ. ಇದರಲ್ಲಿಯೇ ಪವಿತ್ರರಾಗಬೇಕಾಗಿದೆ. ತಂದೆ ತಿಳಿಸ್ತಾರೆ, ಪವಿತ್ರರಾಗಿ ತಂದೆಯ ನೆನಪು ಅಥವಾ ಯೋಗ ಬಲದಿಂದ ವಿಕರ್ಮಗಳು ಭಸ್ಮವಾಗ್ತದೆ. ಇದೊಂದು ಜನ್ಮದಲ್ಲಿ ಪವಿತ್ರರಾಗಬೇಕಾಗಿದೆ. ಸತ್ಯಯುಗದಲ್ಲಂತೂ ಯಾರೂ ಪತಿತರಾಗೋದಿಲ್ಲ. ಈಗ ಈ ಅಂತಿಮ ಜನ್ಮದಲ್ಲಿ ಪಾವನರಾಗುತ್ತೀರೆಂದರೆ ಇಪ್ಪತ್ತೊಂದು ಜನ್ಮಗಳು ಪಾವನರಾಗಿರ್ತೀರಿ. ಪಾವನರಾಗಿದ್ದೀರಿ, ಈಗ ಪತಿತರಾಗಿದ್ದೀರಿ. ಪತಿತರಾದ ಕಾರಣವೇ ಕರೆಯುತ್ತೀರಿ. ಪತಿತರನ್ನಾಗಿ ಯಾರು ಮಾಡಿದರು? ರಾವಣನ ಅಸುರಿ ಮತ. ನನ್ನ ವಿನಃ ನೀವು ಮಕ್ಕಳನ್ನು ರಾಮರಾಜ್ಯದಿಂದ ದುಃಖಿ ರಾವಣ ರಾಜ್ಯದಿಂದ ದುಃಖದಿಂದ ಮತ್ಯಾರೂ ಮುಕ್ತಗೊಳಿಸಲು ಸಾಧ್ಯವಿಲ್ಲ.
ಎಲ್ಲರೂ ಕಾಮಚಿತೆಯನ್ನೇರಿ ಭಸ್ಮವಾಗಿದ್ದಾರೆ. ನಾನು ಬಂದು ಜ್ಞಾನಚಿತೆ ಮೇಲೆ ಕುಳ್ಳರಿಸಬೇಕಾಗ್ತದೆ. ಜ್ಞಾನದ ಜಲವನ್ನು ಹಾಕಬೇಕಾಗ್ತದೆ. ಎಲ್ಲರ ಸದ್ಗತಿ ಮಾಡಬೇಕಾಗ್ತದೆ. ಯಾರು ಒಳ್ಳೆಯ ರೀತಿಯಲ್ಲಿ ವಿದ್ಯೆಯನ್ನು ಓದುವರೋ ಅವರಿಗೆ ಸದ್ಗತಿಯಾಗ್ತದೆ. ಉಳಿದವರೆಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗ್ತಾರೆ. ಸತ್ಯಯುಗದಲ್ಲಿ ಕೇವಲ ದೇವಿ ದೇವತೆಗಳೇ ಇದ್ದರು, ಅವರಿಗೆ ಸದ್ಗತಿ ಸಿಕ್ಕಿದೆ. ಉಳಿದೆಲ್ಲರಿಗೆ ಮುಕ್ತಿ ಅಥವಾ ಗತಿ ಸಿಗ್ತದೆ. ಐದು ಸಾವಿರ ವರ್ಷಗಳ ಮೊದಲು ಈ ದೇವತೆಗಳ ರಾಜ್ಯವಿತ್ತು. ಇದು ಲಕ್ಷಾಂತರ ವರ್ಷಗಳ ಮಾತಲ್ಲ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯಾದ ನನ್ನ ನೆನಪು ಮಾಡಿ. ಮನ್ಮನಾಭವ ಶಬ್ದ ಪ್ರಸಿದ್ಧವಾಗಿದೆ. ಭಗವಾನುವಾಚ, ಯಾವ ದೇಹಧಾರಿಗಳಿಗೂ ಭಗವಂತನೆಂದು ಹೇಳಲಾಗೋದಿಲ್ಲ. ಆತ್ಮಗಳು ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತವೆ. ಕೆಲವೊಮ್ಮೆ ಸ್ತ್ರೀ, ಕೆಲವೊಮ್ಮೆ ಪುರುಷನಾಗ್ತಾರೆ. ಭಗವಂತನೆಂದು ಜನನ ಮರಣದ ಆಟದಲ್ಲಿ ಬರೋದಿಲ್ಲ. ಇದು ನಾಟಕದನುಸಾರ ನಿಗದಿಯಾಗಿದೆ. ಒಂದು ಜನ್ಮ ಇನ್ನೊಂದು ಜನ್ಮಕ್ಕೆ ಹೋಲುವುದಿಲ್ಲ. ಮತ್ತೆ ನಿಮ್ಮ ಈ ಜನ್ಮ ಪುನರಾವರ್ತನೆಯಾಗುವುದು. ಆಗ ಇದೇ ಪಾತ್ರ, ಇದೇ ಮುಖ ಲಕ್ಷಣಗಳನ್ನು ಪುನಃ ತೆಗೆದುಕೊಳ್ತೀರಿ. ಈ ನಾಟಕ ಅನಾದಿಯಾಗಿ ಮಾಡಿ ಮಾಡಲ್ಪಟ್ಟಿದೆ. ಇದು ಬದಲಾಗಲು ಸಾಧ್ಯವಿಲ್ಲ. ಶ್ರೀಕೃಷ್ಣನಿಗೆ ಯಾವ ಶರೀರ ಸತ್ಯಯುಗದಲ್ಲಿತ್ತೋ ಅದು ಮತ್ತೆ ಸತ್ಯಯುಗದಲ್ಲೇ ಸಿಗ್ತದೆ. ಆ ಆತ್ಮವೂ ಸಹ ಈಗ ಇಲ್ಲಿಯೇ ಇದೆ. ನಾವೇ ಈ ರೀತಿಯಾಗುತ್ತೇವೆಂದು ನೀವೀಗ ತಿಳಿದುಕೊಂಡಿದ್ದೀರಿ. ಈ ಲಕ್ಷ್ಮೀನಾರಾಯಣರ ಮುಖಲಕ್ಷಣಗಳು ನಿಖರವಾಗಿಲ್ಲ. ಕಲ್ಪದ ನಂತರ ಪುನಃ ಅದೇ ರೀತಿಯಾಗ್ತವೆ. ಈ ಮಾತುಗಳನ್ನು ಹೊಸಬರು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಯಾವಾಗ ಒಳ್ಳೆಯ ರೀತಿಯಲ್ಲಿ ಅವರಿಗೆ ತಿಳಿಸುವಿರೋ ಆಗ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಅರಿತುಕೊಳ್ತಾರೆ. ಮತ್ತು ಅವಶ್ಯವಾಗಿ ಪ್ರತಿಯೊಂದು ಜನ್ಮದಲ್ಲಿಯೂ ನಾಮ, ರೂಪ, ಮುಖ ಲಕ್ಷಣಗಳು ಬೇರೆ ಬೇರೆಯಾಗಿರ್ತವೆ ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಈಗ ಇವರ ಅಂತಿಮ ಎಂಬತ್ನಾಲ್ಕನೇ ಜನ್ಮದ ಮುಖ ಲಕ್ಷಣಗಳು ಈ ರೀತಿ ಇವೆ. ಆದ್ದರಿಂದ ನಾರಾಯಣನ ಮುಖ ಲಕ್ಷಣಗಳು ಬಹಳ ಮಟ್ಟಿಗೆ ಇದೇ ರೀತಿಯಾಗಿ ತೋರಿಸ್ತಾರೆ. ಇಲ್ಲವೆಂದರೆ ಮನುಷ್ಯರು ಮನುಷ್ಯರು ಅರಿತುಕೊಳ್ಳಲು ಸಾಧ್ಯವಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಮಮ್ಮ ಬಾಬಾರವರೇ ಈ ಲಕ್ಷ್ಮೀನಾರಾಯಣರಾಗ್ತಾರೆ. ಇಲ್ಲಂತೂ ಪಂಚತತ್ವಗಳು ಪವಿತ್ರವಾಗಿಲ್ಲ. ಈ ಶರೀರಗಳೆಲ್ಲವೂ ಪತಿತವಾಗಿದೆ. ಸತ್ಯಯುಗದಲ್ಲಿ ಶರೀರವೂ ಸಹ ಪವಿತ್ರವಾಗಿರ್ತದೆ. ಕೃಷ್ಣನಿಗೆ ಅತಿ ಸುಂದರನೆಂದು ಹೇಳ್ತಾರೆ. ಪ್ರಾಕೃತಿಕ ಸೌಂದರ್ಯವಿರ್ತದೆ. ಇಲ್ಲಿ ವಿದೇಶದಲ್ಲಿ ಭಲೆ ಬೆಳಗಿನ ಬೆಳ್ಳಗಿನ ಮನುಷ್ಯರಿದ್ದಾರೆ, ಆದರೆ ಅವರಿಗೆ ದೇವತೆಗಳೆಂದು ಹೇಳೋದಿಲ್ಲ. ಏಕೆಂದರೆ ದೈವಿ ಗುಣಗಳಂತೂ ಇಲ್ಲ ಇಲ್ಲ ಅಲ್ಲವೇ? ಅಂದಾಗ ತಂದೆ ಎಷ್ಟು ಚೆನ್ನಾಗಿ ಕುಳಿತು ತಿಳಿಸ್ತಾರೆ. ಇದು ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯೆಯಾಗಿದೆ. ಇದರಿಂದ ನಿಮ್ಮ ನಿಮ್ಮದು ಎಷ್ಟೊಂದು ಶ್ರೇಷ್ಠ ಸಂಪಾದನೆಯಾಗ್ತದೆ. ಎಣಿಸಲಾರದಷ್ಟು ವಜ್ರ ವೈಢೂರ್ಯ, ಧನವಿರ್ತದೆ. ಅಲ್ಲಂತೂ ವಜ್ರವೈಡೂರ್ಯಗಳ ಮಹಲಿತ್ತು, ಈಗ ಅದು ಮರೆಯಾಗಿದೆ. ಅಂದಾಗ ನೀವು ಎಷ್ಟೊಂದು ಧನವಂತರಾಗಿರ್ತೀರಿ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಅಪರಮಪಾರ ಸಂಪಾದನೆ ಇದೆ. ಇದರಲ್ಲಿ ಬಹಳ ಪರಿಶ್ರಮ ಬೇಕು. ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ನಾವು ಆತ್ಮಗಳಾಗಿದ್ದೇವೆ. ಈ ಹಳೆಯ ಶರೀರ ಬಿಟ್ಟು ನಾವು ಹಿಂತಿರುಗಿ ನಮ್ಮ ಮನೆಗೆ ಹೋಗಬೇಕಾಗಿದೆ. ತಂದೆ ಈಗ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವಾತ್ಮಗಳು ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿದೆವು. ಈಗ ಮತ್ತೆ ಪಾವನರಾಗಬೇಕಾಗಿದೆ. ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಇಲ್ಲವಾದರೆ ಇದು ಅಂತಿಮ ಸಮಯವಾಗಿರುವ ಕಾರಣ ಶಿಕ್ಷೆಗಳನ್ನು ಅನುಭವಿಸಿ ಹಿಂತಿರುಗಿ ಹೋಗ್ತೀರಿ. ಲೆಕ್ಕಾಚಾರಗಳನ್ನು ಎಲ್ಲರೂ ಸಮಾಪ್ತಿ ಮಾಡಲೇಬೇಕಾಗಿದೆ. ಭಕ್ತಿ ಮಾರ್ಗದಲ್ಲಿ ಕಾಶಿಗೆ ಹೋಗಿ ಬಲಿಹಾರಿಯಾಗುತ್ತಿದ್ದರು. ಆದರೂ ಸಹ ಯಾರೂ ಮುಕ್ತಿಯನ್ನು ಹೊಂದಲಿಲ್ಲ. ಅದು ಭಕ್ತಿ ಮಾರ್ಗ, ಇದು ಜ್ಞಾನ ಮಾರ್ಗವಾಗಿದೆ. ಇದರಲ್ಲಿ ಜೀವಘಾತ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದು ಜೀವಘಾತವಾಗಿದೆ. ಆದರೂ ಸಹ ಭಕ್ತರಿಗೆ ನಾವು ಮುಕ್ತಿಯನ್ನು ಹೊಂದುತ್ತೇವೆ ಎಂಬ ಭಾವನೆ ಇರ್ತದೆ. ಆದ್ದರಿಂದ ಪಾಪಗಳ ಲೆಕ್ಕಾಚಾರ ಸಮಾಪ್ತಿಯಾಗಿ ಮತ್ತೆ ಆರಂಭವಾಗ್ತದೆ. ಈಗಂತೂ ಬಲಿಹಾರಿಯಾಗಲು ಬಹಳ ಕೆಲವರೇ ಧೈರ್ಯವನ್ನಿಡ್ತಾರೆ. ಆದರೆ ಮುಕ್ತಿ ಜೀವನ್ಮುಕ್ತಿ ಸಿಗಲು ಸಾಧ್ಯವಿಲ್ಲ. ತಂದೆ ವಿನಃ ಮತ್ಯಾರೂ ಜೀವನ್ಮುಕ್ತಿಯನ್ನು ಕೊಡಲು ಸಾಧ್ಯವೇ ಇಲ್ಲ. ಆತ್ಮಗಳು ಬರುತ್ತಿದ್ದಾರೆ ಅಂದ ಮೇಲೆ ಹಿಂತಿರುಗಿ ಮನೆಗೆ ಹೇಗೆ ಹೋಗೋದು ಅಂದ ಮೇಲೆ ತಂದೆಯೇ ಬಂದು ಸರ್ವರ ಸದ್ಗತಿ ಮಾಡಿ ಹಿಂತಿರುಗಿ ಕರೆದುಕೊಂಡು ಹೋಗ್ತಾರೆ. ಸತ್ಯಯುಗದಲ್ಲಿ ಕಡಿಮೆ ಮನುಷ್ಯರಿರ್ತಾರೆ. ಆತ್ಮವೆಂದು ವಿನಾಶ ಹೊಂದೋದಿಲ್ಲ. ಆತ್ಮ ಅವಿನಾಶಿ, ಶರೀರ ವಿನಾಶಿಯಾಗಿದೆ. ಸತ್ಯಯುಗದಲ್ಲಿ ದೀರ್ಘಾಯುಸ್ಸಿರುತ್ತದೆ, ದುಃಖದ ಮಾತಿಲ್ಲ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತಾರೆ. ಹೇಗೆ ಸರ್ಪದ ಉದಾಹರಣೆ ಇದೆ, ಅದಕ್ಕೆ ಸಾಯುವುದೆಂದು ಹೇಳೋದಿಲ್ಲ, ದುಃಖದ ಮಾತಿಲ್ಲ. ಆಗ ಈಗ ಸಮಯ ಪೂರ್ಣವಾಯಿತು, ಈ ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೇವೆಂದು ತಿಳಿತಾರೆ. ನೀವು ಮಕ್ಕಳು ಈ ಶರೀರದಿಂದ ಭಸ್ಮರಾಗುವ ಅಭ್ಯಾಸವನ್ನು, ಈ ಶರೀರದಿಂದ ಭಿನ್ನರಾಗುವ ಅಭ್ಯಾಸವನ್ನು ಇಲ್ಲಿಯೇ ಮಾಡಬೇಕು. ನಾವು ಆತ್ಮಗಳಾಗಿದ್ದೇವೆ, ಈಗ ನಾವು ಮನೆಗೆ ಹೋಗಬೇಕಾಗಿದೆ. ನಂತರ ಹೊಸ ಪ್ರಪಂಚದಲ್ಲಿ ಬರ್ತೇವೆ, ಹೊಸ ಶರೀರವನ್ನು ತೆಗೆದುಕೊಳ್ತೇವೆ. ಈ ಅಭ್ಯಾಸ ಮಾಡಿ. ನಮಗೆ ತಿಳಿದಿದೆ, ಆತ್ಮ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತದೆ. ಇದಕ್ಕೆ ಮನುಷ್ಯರು ಎಂಬತ್ನಾಲ್ಕು ಲಕ್ಷ ಜನ್ಮಗಳೆಂದು ಹೇಳಿದ್ದಾರೆ. ತಂದೆಯನ್ನಂತೂ ಲೆಕ್ಕವಿಲ್ಲದಷ್ಟು ಕಲ್ಲು ಮುನ್ ಮುಳ್ಳಿನಲ್ಲಿ ಇದ್ದಾರೆಂದು ಹೇಳಿದ್ದಾರೆ. ಇದಕ್ಕೆ ಧರ್ಮಗ್ಲಾನಿ ಎಂದು ಹೇಳಲಾಗ್ತದೆ. ಮನುಷ್ಯರು ಸ್ವಚ್ಛ ಬುದ್ಧಿಯವರಿಂದ ಸಂಪೂರ್ಣ ತುಚ್ಛ ಬುದ್ಧಿಯವರಾಗ್ತಾರೆ. ಈಗ ತಂದೆ ನಿಮ್ಮನ್ನು ಸ್ವಚ್ಛ ಬುದ್ಧಿಯವರನ್ನಾಗಿ ಮಾಡ್ತಾರೆ.
ನೆನಪಿನಿಂದಲೇ ಸ್ವಚ್ಛವಾಗುತ್ತೀರಿ. ತಂದೆ ತಿಳಿಸ್ತಾರೆ, ಈಗ ನವಯುಗ ಬರುತ್ತಿದೆ. ಇದರ ಚಿಹ್ನೆಯಾಗಿ ಈ ಮಹಾಭಾರತ ಯುದ್ಧವಿದೆ. ಇದು ಅದೇ ಅಣ್ವಸ್ತ್ರ ಯುದ್ಧಗಳಾಗಿವೆ, ಯಾವುದರಲ್ಲಿ ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆಯಾಗಿತ್ತು. ಅಂದ ಮೇಲೆ ಅವಶ್ಯವಾಗಿ ಭಗವಂತ ಇಲ್ಲಿರಬೇಕಲ್ಲವೇ? ಕೃಷ್ಣ ಇಲ್ಲಿಗೆ ಬರಲು ಹೇಗೆ ಸಾಧ್ಯ? ಜ್ಞಾನಸಾಗರ ನಿರಾಕಾರನೋ ಅಥವಾ ಕೃಷ್ಣನೋ? ಕೃಷ್ಣನಿಗೆ ಈ ಜ್ಞಾನವೇ ಇರೋದಿಲ್ಲ. ಈ ಜ್ಞಾನವೇ ಮುಚ್ಚಿ ಹೋಗ್ತದೆ. ಭಕ್ತಿ ಮಾರ್ಗದಲ್ಲಿ ನಿಮ್ಮದೂ ಸಹ ಚಿತ್ರಗಳಿರ್ತವೆ. ನೀವು ಪೂಜ್ಯರೇ ಪೂಜಾರಿಗಳಾಗುತ್ತೀರಿ. ಕಲೆಗಳು ಕಡಿಮೆಯಾಗ್ತವೆ, ಆಯಸ್ಸು ಸಹ ಕಡಿಮೆಯಾಗ್ತಾ ಹೋಗ್ತದೆ. ಏಕೆಂದರೆ ಭೋಗಿಗಳಾಗ್ತಾರೆ. ಸತ್ಯಯುಗದಲ್ಲಿ ಯೋಗಿಗಳಾಗಿರ್ತಾರೆ. ಯಾರದ್ದಾದರೂ ನೆನಪಿನಲ್ಲಿ ಯೋಗವನ್ ಯೋಗವನ್ನಿಡುತ್ತೀರೆಂದರೆ ಅಲ್ಲಿರುವುದೇ ಪತಿತ ಪವಿತ್ರ ಆತ್ಮಗಳು. ಕೃಷ್ಣನಿಗೂ ಸಹ ಯೋಗೇಶ್ವರನೆಂದು ಹೇಳ್ತಾರೆ. ಈ ಸಮಯದಲ್ಲಿ ಕೃಷ್ಣನ ಆತ್ಮ ತಂದೆಯ ಜೊತೆ ಬುದ್ಧಿಯೋಗವನ್ನಿಡುತ್ತಿದೆ. ಕೃಷ್ಣನ ಆತ್ಮ ಈ ಸಮಯದಲ್ಲಿ ಯೋಗೇಶ್ವರನಾಗಿದೆ. ಸತ್ಯಯುಗದಲ್ಲಿ ಯೋಗೇಶ್ವರನೆಂದು ಹೇಳೋದಿಲ್ಲ. ಅಲ್ಲಿ ರಾಜಕುಮಾರನಾಗ್ತಾರೆ ಅಂದಾಗ ನಿಮ್ಮದು ಅಂತಿಮದಲ್ಲಿ ಇಂತಹ ಸ್ಥಿತಿ ಇರಬೇಕು. ತಂದೆಯ ವಿನಃ ಮತ್ಯಾವ ಶರೀರದ ನೆನಪು ಬರಬಾರದು. ಶರೀರ ಮತ್ತು ಹಳೆಯ ಪ್ರಪಂಚದಿಂದ ಮಮತ್ವ ಕಳೆಯಲು ಕಳೆಯಲಿ. ಸನ್ಯಾಸಿಗಳಿರುವುದೇ ಹಳೆಯ ಪ್ರಪಂಚದಲ್ಲಿ. ಆದರೆ ಗೃಹಸ್ಥದಿಂದ ಮಮತ್ವವನ್ನು ಕಳೆಯುತ್ತಾರೆ. ಬ್ರಹ್ಮ ತತ್ವವನ್ನು ಈಶ್ವರನೆಂದು ತಿಳಿದು ಅದರೊಂದಿಗೆ ಯೋಗವನ್ನಿಡ್ತಾರೆ. ತಮ್ಮನ್ನು ಬ್ರಹ್ಮಜ್ಞಾನಿ, ತತ್ವಜ್ಞಾನಿಗಳೆಂದು ಕರೆದುಕೊಳ್ಳುತ್ತಾರೆ. ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆಂದು ತಿಳಿತಾರೆ. ಆದರೆ ತಂದೆ ತಿಳಿಸ್ತಾರೆ, ಅದೆಲ್ಲವೂ ತಪ್ಪಾಗಿದೆ. ಸತ್ಯವನ್ನು ನಾನೇ ಹೇಳ್ತೇನೆ, ನನಗೆ ಸತ್ಯವೆಂದು ಕರೆಯಲಾಗ್ತದೆ. ತಂದೆ ತಿಳಿಸ್ತಾರೆ, ನೆನಪಿನ ಯಾತ್ರೆ ಬಹಳ ಪಕ್ಕಾ ಆಗಬೇಕು. ಜ್ಞಾನ ಬಹಳ ಸಹಜ, ಆದರೆ ದೇಹಿ ಅಭಿಮಾನಿಗಳಾಗುವುದರಲ್ಲಿಯೇ ಪರಿಶ್ರಮವಿದೆ. ತಂದೆ ತಿಳಿಸ್ತಾರೆ, ಯಾವ ದೇಹದ ನೆನಪು ಬರಬಾರದು. ಇದು ಭೂತಗಳ ನೆನಪು, ಪೂಜ ಭೂತ ಪೂಜೆಯಾಗಿದೆ. ನಾನಂತೂ ಅಶರೀರಿಯಾಗಿದ್ದೇನೆ. ನೀವು ನನ್ನನ್ನು ನೆನಪು ಮಾಡಬೇಕಾಗಿದೆ. ಈ ಕಣ್ಣುಗಳಿಂದ ನೋಡುತ್ತಲೂ ಬುದ್ಧಿಯಿಂದ ತಂದೆಯ ನೆನಪು ಮಾಡಿ, ತಂದೆಯ ಆದೇಶದಂತೆ ನಡೀರಿ. ಆಗ ಧರ್ಮರಾಜನ ಶಿಕ್ಷೆಗಳಿಂದ ಮುಕ್ತರಾಗ್ತೀರಿ. ಪಾವನರಾಗುತ್ತೀರೆಂದರೆ ಶಿಕ್ಷೆಗಳು ಸಮಾಪ್ತಿಯಾಗ್ತದೆ. ಇದು ಅತಿ ದೊಡ್ಡ ಗುರಿಯಾಗಿದೆ. ಪ್ರಜೆಗಳಾಗುವುದು ಬಹಳ ಸಹಜ. ಅದರಲ್ಲಿಯೂ ಸಾಹುಕಾರ ಪ್ರಜೆಗಳು, ಬಡ ಪ್ರಜೆಗಳು ಯಾರ್ಯಾರಾಗ್ತಾರೆ ಎಂಬುದೆಲ್ಲವೂ ತಿಳಿಸ್ತಾರೆ. ಅಂತಿಮದಲ್ಲಿ ನಿಮ್ಮ ಬುದ್ಧಿಯೋಗ ತಂದೆ ಮತ್ತು ಮನೆಯೊಂದಿರ ಯೊಂದಿಗೆ ಇರಬೇಕು. ಹೇಗೆ ನಾಟಕದಲ್ಲಿ ಪಾತ್ರಧಾರಿಗಳ ಪಾತ್ರ ಪೂರ್ಣವಾಗುತ್ತದೆ ಎಂದರೆ ಬುದ್ಧಿ ಮನೆಯ ಕಡೆ ಹೊರಟು ಹೋಗ್ತದೆ. ಇದು ಬೇಹದ್ದಿನ ಮಾತಾಗಿದೆ. ಅದು ಕ್ಷಣಿಕ ಸಂಪಾದನೆಯಾಗಿರ್ತದೆ. ಇದು ಅಪರಿಮಿತ ಸಂಪಾದನೆಯಾಗಿದೆ. ಒಳ್ಳೆಯ ಪಾತ್ರಧಾರಿಗಳ ಸಂಪಾದನೆ ಬಹಳ ಆಗುತ್ತದೆಯಲ್ಲವೇ? ಅಂದಾಗ ತಂದೆ ತಿಳಿಸ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬುದ್ಧಿಯೋಗವನ್ನು ಅಲ್ಲಿಡಬೇಕಾಗಿದೆ. ಹೇಗೆ ಅವರು ಒಬ್ಬರು ಇನ್ನೊಬ್ಬರ ಪ್ರಿಯತಮ ಪ್ರಿಯತಮೆಯರಿರ್ತಾರೆ. ಇಲ್ಲಂತೂ ಒಬ್ಬ ಪ್ರಿಯತಮನಿಗೆ ಎಲ್ಲರೂ ಪ್ರಿಯತಮೆಯರಾಗಿದ್ದಾರೆ. ಅವರನ್ನೇ ಎಲ್ಲರೂ ನೆನಪು ಮಾಡ್ತಾರೆ. ಅವರು ವಿಚಿತ್ರ ಯಾತ್ರಿಕನಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲ ದುಃಖಗಳಿಂದ ಬಿಡಿಸಿ ಸದ್ಗತಿಯಲ್ಲಿ ಕರೆದುಕೊಂಡು ಹೋಗಲು ಹೋಗಲು ಬಂದಿದ್ದಾರೆ. ಅವರಿಗೆ ಸತ್ಯ ಸತ್ಯವಾದ ಪ್ರಿಯತಮನೆಂದು ಹೇಳಲಾಗ್ತದೆ. ಹೇಗೆ ಅವರು ಒಬ್ಬರು ಇನ್ನೊಬ್ಬರ ಶರೀರದ ಮೇಲೆ ಪ್ರಿಯತಮೆಯಾಗಿರ್ತಾರೆ. ವಿಕಾರದ ಮಾತಿಲ್ಲ. ಅದಕ್ಕೆ ದೇಹಾಭಿಮಾನದ ಯೋಗವೆಂದು ಹೇಳ್ತಾರೆ. ಆದರೆ ಅದು ಭೂತಗಳ ನೆನಪಾಯಿತು. ಮನುಷ್ಯರನ್ನು ನೆನಪು ಮಾಡುವುದೆಂದರೆ ಭೂತಗಳನ್ನು, ಪ್ರಕೃತಿಯನ್ನು ನೆನಪು ಮಾಡುವುದಾಗಿದೆ. ತಂದೆ ತಿಳಿಸ್ತಾರೆ, ಪ್ರಕೃತಿಯನ್ನು ಮರೆತು ನನ್ನನ್ನು ನೆನಪು ಮಾಡಿ. ಪರಿಶ್ರಮವಿದೆಯಲ್ಲವೇ? ಮತ್ತೆ ದೈವಿ ಗುಣಗಳೂ ಬೇಕು. ಅನ್ಯರೊಂದಿಗೆ ದ್ವೇಷವನ್ನು ತೀರಿಸಿಕೊಳ್ಳುವುದು ಸಹ ಅಸುರಿ ಗುಣವಾಗಿದೆ. ಸತ್ಯಯುಗದಲ್ಲಿರುವುದೇ ಒಂದು ಧರ್ಮ. ಅಲ್ಲಿ ಸೇಡಿನ ಮಾತಿಲ್ಲ. ಅದು ಅದ್ವೈತ ದೇವತಾ ಧರ್ಮವಾಗಿದೆ. ಯಾವುದನ್ನು ಶಿವತಂದೆಯ ವಿನಃ ಮತ್ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. ಸೂಕ್ಷ್ಮವತನವಾಸಿ ದೇವತೆಗಳಿಗೆ ಫರಿಷ್ಠೆಗಳೆಂದು ಹೇಳಲಾಗೋ ಹೇಳಲಾಗ್ತದೆ. ಈ ಸಮಯದಲ್ಲಿ ನೀವು ಬ್ರಾಹ್ಮಣರಾಗಿದ್ದೀರಿ, ನಂತರ ಫರಿಷ್ಠೆಗಳಾಗ್ತೀರಿ, ಮತ್ತೆ ಹಿಂತಿರುಗಿ ಹೋಗುತ್ತೀರಿ. ನಂತರ ಹೊಸ ಪ್ರಪಂಚದಲ್ಲಿ ಬಂದು ದೈವಿ ಗುಣವಂತ ಮನುಷ್ಯರು ಅರ್ಥಾತ್ ದೇವತೆಗಳಾಗ್ತೀರಿ. ಈಗ ಶೂದ್ರರಿಂದ ಬ್ರಾಹ್ಮಣರಾಗುತ್ತೀರಿ. ಪ್ರಜಾಪಿತ ಬ್ರಹ್ಮನ ಮಗುವಾಗದಿದ್ದರೆ ಆಸ್ತಿಯನ್ನು ಹೇಗೆ ಪಡೆಯುತ್ತೀರಿ? ಈ ಪ್ರಜಾಪಿತ ಬ್ರಹ್ಮ ಮತ್ತು ಮಮ್ಮಾರವರೇ ಮತ್ತೆ ಲಕ್ಷ್ಮೀನಾರಾಯಣರಾಗ್ತಾರೆ. ನೋಡಿ, ನಿಮಗೆ ಜೈನರು ನಮ್ಮ ಜೈನ ಧರ್ಮ ಎಲ್ಲಕ್ಕಿಂತ ಹಳೆಯದಾಗಿದೆ ಎಂದು ಹೇಳ್ತಾರೆ. ವಾಸ್ತವದಲ್ಲಿ ಆದಿದೇವ ಬ್ರಹ್ಮನಿಗೆ ಮಹಾವೀರನೆಂದು ಹೇಳ್ತಾರೆ. ಅಲ್ಲಿರುವುದು ಬ್ರಹ್ಮನೇ. ಆದರೆ ಕೆಲವರು ಯಾರೋ ಜೈನ ಮುನಿಯು ಬಂದು ಅವರು ಮಹಾವೀರನೆಂದು ಹೆಸರನ್ನಿಟ್ಟರು. ಈಗ ನೀವೆಲ್ಲರೂ ಮಹಾವೀರರಾಗಿದ್ದೀರಲ್ಲವೇ? ಮಾಯೆಯ ಮೇಲೆ ಜಯಗಳಿಸುತ್ತಿದ್ದೀರಿ. ನೀವೆಲ್ಲರೂ ಬಹುದ್ ಬಹದ್ದೂರರಾಗುತ್ತೀರಿ. ಸತ್ಯ ಸತ್ಯ ಮಹಾವೀರರು ಮಹಾವೀರಣಿಯರು ನೀವೇ ಆಗಿದ್ದೀರಿ.
ನಿಮ್ಮ ಹೆಸರು ಶಿವಶಕ್ತಿಯರೆಂದಾಗಿದೆ. ಶಿವಶಕ್ತಿಯರದ್ದು ಸಿಂಹದ ಮೇಲೂ ಸಹ ಮಹಾರಥಿಗಳದ್ದು ಆನೆಯ ಮೇಲೂ ಸವಾರಿಯಾಗ್ತದೆ. ತಂದೆ ಮತ್ತೆ ಸ್ಮೃತಿ ತರಿಸ್ತಾರೆ. ಗುರಿ ಬಹಳ ಉನ್ನತವಾಗಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗ್ತವೆ. ಮತ್ಯಾವುದೇ ಮಾರ್ಗವಿಲ್ಲ. ಯೋಗ ಬಲದಿಂದ ಆಧಾರದ ಮೇಲೆ ವಿಶ್ವದ ಮೇಲೆ ರಾಜ್ಯ ಮಾಡ್ತೀರಿ. ಈಗ ನಾವು ಮನೆಗೆ ಹೋಗಬೇಕಾಗಿದೆ. ಇದು ಹಳೆಯ ಪ್ರಪಂಚವಾಗಿದೆ, ಬೇಹದ್ದಿನ ಸನ್ಯಾಸವಾಗಿದೆ ಎಂದು ಆತ್ಮ ಹೇಳ್ತದೆ. ಗೃಹಸ್ಥ ವ್ಯವಹಾರದಲ್ಲಿರ್ತಾ ಪವಿತ್ರರಾಗಬೇಕು. ಚಕ್ರವನ್ನು ಅರಿತುಕೊಳ್ಳೋದರಿಂದ ಚಕ್ರವರ್ತಿ ರಾಜರಾಗ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಧರ್ಮರಾಜನ ಶಿಕ್ಷೆಗಳಿಂದ ಪಾರಾಗಲು ಯಾರದ್ದೇ ದೇಹವನ್ನು ನೆನಪು ಮಾಡಬಾರದು. ಈ ಕಣ್ಣುಗಳಿಂದ ಎಲ್ಲವನ್ನೂ ನೋಡುತ್ತಿದ್ದರೂ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಅಶರೀರಿಯಾಗುವ ಅಭ್ಯಾಸ ಮಾಡಬೇಕಾಗಿದೆ. ಪಾವನರಾಗಬೇಕಾಗಿದೆ. ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನು ಎಲ್ಲರಿಗೆ ತಿಳಿಸಬೇಕಾಗ್ತದೆ. ಈಗ ನಾಟಕ ಮುಕ್ತಾಯವಾಯಿತು, ಮನೆಗೆ ಹೋಗಬೇಕಾಗಿದೆ. ಈ ಸ್ಮೃತಿಯಿಂದ ಬೇಹದ್ದಿನ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ವರದಾನ: ಒಂದು ಸೆಕೆಂಡಿನ ಆಟದಿಂದ ಇಡೀ ಕಲ್ಪದ ಅದೃಷ್ಟವನ್ನು ರೂಪಿಸುವ ರೂಪಿಸಿಕೊಳ್ಳುವ ಶ್ರೇಷ್ಠ ಅದೃಷ್ಟಶಾಲಿ ಭವ. ಈ ಸಂಗಮದ ಸಮಯಕ್ಕೆ ವರದಾನ ಸಿಕ್ಕಿದೆ. ಏನು ಬೇಕು, ಹೇಗೆ ಬೇಕು, ಎಷ್ಟು ಬೇಕು ಅಷ್ಟೂ ಭಾಗ್ಯವನ್ನು ರೂಪಿಸಿಕೊಳ್ಳಬಹುದು. ಏಕೆಂದರೆ ಭಾಗ್ಯವಿಧಾತ ತಂದೆ ಅದೃಷ್ಟವನ್ನು ರೂಪಿಸಿಕೊಳ್ಳುವ ಬೀಗದ ಕೀ ಕೈಯನ್ನು ಮಕ್ಕಳ ಕೈಯಲ್ಲಿ ಕೊಟ್ಟಿದ್ದಾರೆ. ಲಾಸ್ಟ್ನಲ್ಲಿರುವವರು ಸಹ ಫಾಸ್ಟ್ ಆಗಿ ಹೋಗ್ತಾ ಫಸ್ಟ್ ಬರಬಹುದು. ಕೇವಲ ಸೇವೆಗಳ ವಿಸ್ತಾರದಲ್ಲಿ ಸ್ವಯಂನ ಸ್ಥಿತಿಯನ್ನು ಸೆಕೆಂಡಿನಲ್ಲಿ ಸಾರರೂಪರನ್ನಾಗಿ ಮಾಡಿಕೊಳ್ಳುವ ಅಭ್ಯಾಸ ಮಾಡಿರಿ. ಈಗೀಗ ಡೈರೆಕ್ಷನ್ ಸಿಕ್ಕಿತು, ಒಂದು ಸೆಕೆಂಡಿನಲ್ಲಿ ಮಾಸ್ಟರ್ ಬೀಜವಾಗಿರಿ ಎಂದರೆ ಅಭ್ಯಾಸವನ್ನು ಮಾಡಿರಿ. ಸಮಯ ಹಿಡಿಸಬಾರದು. ಈ ಒಂದು ಸೆಕೆಂಡಿನ ಆಟದಿಂದ ಇಡೀ ಕಲ್ಪದ ಅದೃಷ್ಟವನ್ನು ರೂಪಿಸಿಕೊಳ್ಳಬಹುದು. ಸುವಾಕ್ಯ: ಡಬಲ್ ಸೇವೆಯ ಮೂಲಕ ಶಕ್ತಿಶಾಲಿ ವಾಯುಮಂಡಲವನ್ನಾಗಿ ಮಾಡಿಕೊಳ್ಳುತ್ತೀರೆಂದರೆ ಪ್ರಕೃತಿ ದಾಸಿಯಾಗ್ತದೆ.
ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಅನೇಕ ವೃಕ್ಷಗಳ ರೆಂಬೆ ಕೊಂಬೆಗಳು ಈಗ ಒಂದೇ ಗಂಧದ ವೃಕ್ಷವಾಗಿ ಬಿಟ್ಟಿತು. ಜನ ಹೇಳ್ತಾರೆ, ಇಬ್ಬರು ನಾಲ್ಕು ಮಾತೆಯರು ಒಟ್ಟಿಗೆ ಜೊತೆಯಲ್ಲಿರಲು ಸಾಧ್ಯವಿಲ್ಲ. ಮತ್ತೆ ಈಗ ಮಾತೆಯರು ಈ ಇಡೀ ವಿಶ್ವದಲ್ಲಿ ಏಕತೆಯನ್ನು ಸ್ಥಾಪನೆ ಮಾಡುವ ಮಾಡುವುದಕ್ಕೆ ನಿಮಿತ್ತರಾಗಿದ್ದಾರೆ. ಮಾತೆಯರಿಗೆ ಭಿನ್ನತೆಯಲ್ಲಿ ಏಕತೆಯನ್ನು ತಂದಿದ್ದಾರೆ. ದೇಶ ಭಿನ್ನವಾಗಿದೆ, ಭಾಷೆ ಭಿನ್ನವಾಗಿದೆ, ಸಂಸ್ಕೃತಿ ಭಿನ್ನವಾಗಿದೆ, ಆದರೆ ನೀವು ಭಿನ್ನತೆಯನ್ನು ಏಕತೆಯಲ್ಲಿ ತಂದಿದ್ದೀರಿ. ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಹೊಸ ಮಾರ್ಗವನ್ನು ನೀವು ಮಕ್ಕಳ ವಿನಃ ಮತ್ಯಾರೂ ಅರಿತುಕೊಂಡಿಲ್ಲ? ಮನೆಯ ಮಾರ್ಗ ಹಾಗೂ ಸ್ವರ್ಗಕ್ಕೆ ಹೋಗುವ ಮಾರ್ಗ ಈಗ ನಿಮಗೆ ತಂದೆಯ ಮೂಲಕ ಸಿಕ್ಕಿದೆ. ನೀವು ತಿಳಿದುಕೊಂಡಿದ್ದೀರಿ, ಶಾಂತಿಧಾಮ ನಾವಾತ್ಮಗಳ ಮನೆಯಾಗಿದೆ, ಸ್ವರ್ಗವೇ ಬೇರೆ, ಶಾಂತಿಧಾಮವೇ ಬೇರೆಯಾಗಿದೆ. ಈ ಹೊಸ ಮಾರ್ಗವನ್ನು ನಿಮ್ಮ ವಿನಃ ಅನ್ಯ ಯಾರೂ ಅರಿತುಕೊಂಡಿಲ್ಲ. ನೀವು ಹೇಳ್ತೀರಿ, ಈಗ ಕುಂಭಕರ್ಣನ ನಿದ್ರೆಯನ್ನು ಬಿಡಿ, ಕಣ್ಣುಗಳನ್ನು ತೆರೀರಿ, ಪಾವನರಾಗಿರಿ, ಪಾವನರಾಗಿಯೇ ಮನೆಗೆ ಹೋಗಲು ಸಾಧ್ಯ. ಒಳ್ಳೆಯದು. ಓಂ ಶಾಂತಿ.